ಸರ್ಕಾರಕ್ಕೆ ನಮ್ಮದೊಂದು ಮನವಿ. ದೊಡ್ಡಬಳ್ಳಾಪುರ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೊಡ್ಡಬಳ್ಳಾಪುರ ತಾಲೂಕು ನಮ್ಮದು ಬಂದು ಈ ತೂಗಬೇರೆ ಹೋಬಳಿ ದೇವನಹಳ್ಳಿ ವಿಧಾನಸಭಾ ಕ್ಷೇತ್ರಕ್ಕೆ ಸೇರುತ್ತೆ. ಇದೇ ವಿಧಾನಸಭಾ ಕ್ಷೇತ್ರದಲ್ಲಿ ಮೀಸಲು ಕ್ಷೇತ್ರದ KH ಮುನಿಯಪ್ಪನವ್ರನ್ನ ಗೆಲ್ಸ್ಕೊಂಡಿದ್ದೀವಿ. ಆದರೆ ಇವತ್ತು ಆರೋಗ್ಯ ಮತ್ತು ಆರೋಗ್ಯ ಸಚಿವರಾಗಿದ್ದರು, ಅಲ್ಲ, ಆಹಾರ ಮತ್ತು ಆರೋಗ್ಯ ಸಚಿವರಾಗಿದ್ದಾರೆ. ಆದರೂ ಕೂಡ ಇದೊಂದು ಈ ರಸ್ತೆ ಈ ದೊಡ್ಡಬಳ್ಳಾಪುರದಿಂದ ಗೋರಿ ಚಿಕ್ಕ ಮಂಚನಹಳ್ಳಿ ತಾಲೂಕಿಗೆ ಹೋಗುವಂಥ ರಸ್ತೆ ಇದು. ತಾಲೂಕಿಂದ ತಾಲೂಕು ಕನೆಕ್ಟ್ ಆಗುವಂಥ ರಸ್ತೆ. ಸುಮಾರು ಒಂದು 10 ವರ್ಷಗಳಿಂದ ನಾವು ಕೇಳ್ಕೊತಾ ಇದ್ವಿ ಎಲ್ಲ ಸರ್ಕಾರಕ್ಕೆ. ಮತ್ತು MP ಆಗಿದ್ರು ಬೊಚ್ಚೇಗೌಡರು, ಅವ್ರಿಗೂ ಅರ್ಜಿ ಸಲ್ಲಿಸಿದ್ವಿ. ಮತ್ತು ಈಗ ಪ್ರೆಸೆಂಟು ಚಿಕ್ಕಬಳ್ಳಾಪುರದ ಹೊಸದಾಗಿ ಆಯ್ಕೆಯಾದಂಥ ಸಂಸದರಾದಂಥ ಯಾರು ಸುಧಾಕರ್ ಅವರು ಆಯ್ಕೆಯಾಗಿದ್ದಾರೆ, ಅವ್ರಿಗೂ ಸುಮಾರು ಸಲ ಮನವಿ ಸಲ್ಲಿಸಿದ್ವಿ. ಅವರು ಬೆಂಗಳೂರು ಗ್ರಾಮಾಂತರದಲ್ಲಿ ಜಿಲ್ಲಾ ಉಸ್ತುವಾರಿ ಆಗಿದ್ದರು, ಆ ಟೈಮಲ್ಲೂ ಹೋಗಿ ಅರ್ಜಿ ಸಲ್ಲಿಸಿದ್ವಿ. ಈ ರಸ್ತೆ ಸುಮಾರು ಒಂದು ದಶಕ ಕಾಲಗಳಿಂದ ಇದೇ ರೀತಿ ಸುಮಾರು ಜನ ಬೆಳಗ್ಗೆ ಬೆಳಗ್ಗೆ ಎದ್ದರೆ ಸುಮಾರು ಜನ ನೌಕರರು ಕೆಲಸ, ಗಾರ್ಮೆಂಟ್ಸ್ಗೆ ಮಕ್ಕಳು, ಕಾಲೇಜು, ಗರ್ಭಿಣಿಯರು ಎಲ್ಲ ಓಡಾಡ್ತಾರೆ. ಆದರೂ ಕೂಡ ಈ ಸರ್ಕಾರ ಆಗಲಿ ಇಲ್ಲ ಈ ಸುತ್ತಮುತ್ತಿನ ನಾಯಕರಾಗಲಿ ಯಾರೂ ತಲೆ ಕೆಡ್ಸ್ಕೊಂತ ಇಲ್ಲ. ನೋಡಿ, ಈ ದುಸ್ಥಿತಿ ಯಾರಿಗೂ ಬರಬಾರ್ದು. ಸುಮಾರು ಜನ ಸಾವುಗಳಾಗಿವೆ ಇದೇ ರಸ್ತೆಯಲ್ಲಿ. ನೋಡಿ, ಮಳೆ ಬಂದು ಮರಗಳೆಲ್ಲ ಬಿದ್ದು ರೋಡಲ್ಲಿ ಕೆಲ್ಸಕ್ಕೆ ಹೋಗ್ದಿರೋ ತೊಂದರೆ ಆಗಿದೆ. ಎಲ್ಲ ಜೀವನಾಡಿ ದೊಡ್ಡಬಳ್ಳಾಪುರ ನಂಬ್ಕೊಂಡಿರೋ ಜನ, ರೈತಾಪಿ ಜನಗಳು ಇಲ್ಲಿ ದುಸ್ಥಿತಿ ನೋಡೋಕ್ಕಾಗ್ತಾ ಇಲ್ಲ. ಏನನ್ನ ತರಬೇಕಂದ್ರೂ ನಾವು ದೊಡ್ಡಬಳ್ಳಾಪುರ ಇಲ್ಲ ತೂಗ್ ಬೇರೆ ಬರಬೇಕು. ಹಳ್ಳಿಗಳು ಯಾವುದು ಮೂಲ ಸೌಕರ್ಯ ಇಲ್ಲ. ಇಲ್ಲಿ ಗರ್ಭಿಣಿಗರು, ಬಾಣಂತಿರುಗಳು ಮತ್ತು ಅಂಗವಿಕಲರು ಓಡಾಡೋಕ್ಕೆ ಆಗದಿರೋ ಅಂಥ ದುಸ್ಥಿತಿಯಲ್ಲಿ ಇವತ್ತು ನಮ್ಮ ತೂಗ್ಬೇರೆ ಹೋಬಳಿ ಈ ಸುಮಾರು 20, 30, 40 ಹಳ್ಳಿಗಳಿವೆ. ಸುಮಾರು ಒಂದು 10,000 ಜನ ಇದ್ದಾರೆ. ಆದರೂ ಕೂಡ ಹೋಗಿ ದಾರಿ ಇಲ್ಲ. ಏನಾದರೂ ಹೆಚ್ಚು ಕಮ್ಮಿ ಹಾರ್ಟ್ ಅಟ್ಯಾಕು ಇಂಥವು ಸಣ್ಣ ಪುಟ್ಟ ಪರಿಸ್ಥಿತಿಗಳು ಬಂದರೂ ಸುಮಾರು ಅರ್ಧ ಗಂಟೆ, ಒಂದು ಮುಕ್ಕಾಲು ಗಂಟೆ ಬೇಕು ದೊಡ್ಡಬಳ್ಳಾಪುರ ಸೇರೋದಕ್ಕೆ. ಇಂಥ ದುಸ್ಥಿತಿಯಲ್ಲಿ ಸುಮಾರು 10 ವರ್ಷಗಳಿಂದ ನಮ್ದು ಇದೇ ದುಸ್ಥಿತಿ ಆಗಿದೆ. ಯಾವ ಸರ್ಕಾರ ನಡೆಸ್ಕೊಂತ ಇಲ್ಲ. ಹೋದ್ಸಲಿ BJP ಸರ್ಕಾರ ಇತ್ತು, ಅವರು ಕೂಡ ಈ ಹೋಬಳಿನ ಈ ಮೂಲೆ ಗುಂಪು ಮಾಡಿದ್ದಾರೆ. ಮತ್ತು ಈಗ ಕಾಂಗ್ರೆಸ್ ಸರ್ಕಾರ ಬಂದಿದೆ. ಇದೇ ತಾಲೂಕಿನಲ್ಲಿ ವಿಧಾನಸಭಾ ಕ್ಷೇತ್ರದ ದೇವನಹಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ನಾವೇ ಗೆಲ್ಲಿಸಿ ಕಾಂಗ್ರೆಸ್ಸಿಂದ ಗೆಲ್ಲಿಸಿ ಆಯ್ಕೆ ಮಾಡಿದಂಥ KH ಮುನಿಯಪ್ಪನವರು ಮೀಸಲು ಕ್ಷೇತ್ರ. ಆದರೂ ಕೂಡ ಸುಮಾರು ಸಲ ಹೇಳಿದ್ರು ಕೂಡ ನಮ್ಮ ಬಗ್ಗೆ ಈ ತೂಗ್ಬೇರೆ ಹೋಬಳಿನ ಇಡ್ಸ್ಕೊಂತಾನೆ ಇಲ್ಲ. ಈ ದುಸ್ಥಿತಿಗೆ ತಂದಿದ್ದಾರೆ. ನೋಡಿ, ಇದೇ ರೀತಿ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ದೊಡ್ಡಬಳ್ಳಾಪುರದಲ್ಲಿ ಒಂದು ದೊಡ್ಡ ಪ್ರತಿಭಟನೆ ಮಾಡಬೇಕಾಗುತ್ತೆ TB ಸರ್ಕಲಲ್ಲಿ ಅಂತ ಹೇಳಿ ನಮ್ಮ ಮಾತುಗಳು ಮುಗಿಸ್ತಾ ಇದ್ವಿ.
ರೈತರಿಗೆ ಏನು ಇವಾಗ ಬಿತ್ತನೆ ಕಾಲ ಆಗಿರೋದ್ರಿಂದ, ಉಳುಮೆ ಮಾಡಿ ಬಿತ್ತನೆ ಸಂದರ್ಭ ಆಗಿರೋದ್ರಿಂದ ರೈತರದ್ದು ಲಾಗೋಡಾಗಲಿ ಗೊಬ್ಬರ ಹೊತ್ಕೊಂಡು ಹೋಗೋದಕ್ಕೆ ಬೈಕ್ನಾಗ ಹಾಕ್ಕೊಂಡು ಹೋಗೋಕ್ಕಾಗಲ್ಲ. 2 ಮೂಟೆ ಹಾಕ್ಕೊಂಡಿದ್ದು ಬಂದರೆ ಪಂಚರ್ ಆಗ್ತದೆ. ದಯವಿಟ್ಟು ಗುಂಡಿಗಳಾದರೂ ಮುಚ್ಚಿ ಇದನ್ನು ರೈತರಿಗೆ ಸಹಕಾರ ಕೊಡಬೇಕಂತ ತಮ್ಮಲ್ಲಿ ಮನವಿ ಮಾಡ್ಕೊತಾ ಇದ್ದೀವಿ. ಏನು ಇವತ್ತು KH ಮುನಿಯಪ್ಪನವರು ಮಿನಿಸ್ಟರ್ ಆಗಿದ್ರು ತಮ್ಮನ್ನ ಗಮನಕ್ಕೆ ಬರ್ತಾ ಇಲ್ಲ. ಅವರು ಸುಮ್ಮನೆ ಹೇಳ್ತಾ ಇದ್ದಾರೆ ಹೊರತು ಏನು ಕೆಲಸ ಮಾಡ್ತಾಯಿಲ್ಲ. ಇಂಟೀರಿಯರ್ ಪ್ಲೇಸ್ ಆಗಿರೋದ್ರಿಂದ ಏನು ಇತ್ ಕಡೆ ಗಮನನೇ ಹರಿಸ್ತಾ ಇಲ್ಲ. ರೈತರು ಇವಾಗ ಟ್ರಾಕ್ಟ್ರ್ ಆಗಲಿ ಬೈಕ್ ಆಗಲಿ ಓಡಾಡೋಕೆ ಒಂದೆರಡು ಮೂಟೆ ಲಾಗೋಡ್ ಹಾಕೊಂಡಾಗಲಿ ಒಂದೆರಡು ಮೂಟೆ ಬೀನ್ಸ್ ಹಾಕೊಂಡಾಗಲಿ ಓಡಾಡೋಕ್ಕಾಗಲ್ಲ. ಆಟೋದಾಗ ಒಂದು 10 ಮೂಟೆ ಚೀಲ ಹಾಕ್ಕೊಂಡು ಬರೋಕ್ಕೂ ಹಿಂದೆ ಮುಂದೆ ನೋಡ್ತಾರೆ. 1000 ರೂಪಾಯಿ ಬಾಡಿಗೆ ಕೇಳ್ತಾ ಇದ್ದಾರೆ ದೊಡ್ಡಬಳ್ಳಾಪುರಕ್ಕೆ. ಗುಂಡಿ ಸರಿ ಇಲ್ಲ, ರೋಡ್ ಸರಿ ಇಲ್ಲ ಅಂದಿದ್ದಕ್ಕೆ ರೈತರಿಗೆ ಜಾಸ್ತಿ ಅನಾನುಕೂಲ ಆಗ್ತಾಯಿದೆ. ದಯವಿಟ್ಟು ಗುಂಡಿಗಳಾದರೂ ಮುಚ್ಚಿ ತಮ್ಮಲ್ಲಿ ಮನವಿ ಮಾಡ್ಕೊತಾ ಇದ್ದೀವಿ. ಅಧಿಕಾರಿಗಳು ಬೇಗನೆ ಎಚ್ಚೆತ್ಕೊಳ್ಬೇಕಂತೇಳಿ ಮನವಿ ಮಾಡ್ತಾಯಿದ್ದೀವಿ.